ಈ ಕತೆ ಕೇಳಿದ ಮೇಲೆ ನಿಮ್ಗೆ ಅನ್ಸುತ್ತೆ, ಇಂತಹ ಹೆಣ್ಮಕ್ಳು ರಾಕ್ಷಸಿ ರೂಪವನ್ನ ಕಲಿಯುಗದಲ್ಲಿ ಒತ್ತಿದಾರ ಅಂತ ಅನ್ಸುತ್ತೆ. ಅನ್ನುವಂತಹ ಒಬ್ಬ ಚಿಕ್ಕ ಹುಡುಗ ಬಯೋಮೆಡಿಕಲ್ ಟೆಕ್ನಿಷಿಯನ್ ಆಗಿ ಲೇಡಿ ಗೋಸೆಫ್ ಅನ್ನುವಂತಹ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಅಥವಾ ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ ಗುತ್ತಿಗೆ ಆಧಾರದ ಮೇಲೆ. ಅವನನ್ನ ಲೇಡಿ ನರ್ಸ್ ಒಬ್ಳು ನಿರೀಕ್ಷಾ ಅನ್ನುವಂತಹ ಹೆಣ್ಣು ಮಗಳು ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೊತಾಳೆ. ಬೀಳಿಸ್ಕೊಂಡ ಮೇಲೆ ಸುಮ್ಮನಿದ್ಲ? ಇಲ್ಲ, ಅವನನ್ನ ಎಲ್ಲಾ ರೀತಿಯಲ್ಲೂ ಉಪಯೋಗಿಸ್ಕೊಂಡು, ಅವನು ಅವಳನ್ನ ಉಪಯೋಗಿಸ್ಕೊಂಡು, ಇವನು ಅವಳನ್ನ ಉಪಯೋಗಿಸ್ಕೊಂಡ್ಲು ಅಂತ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ. ಆ ಡೆತ್ ನೋಟ್ನ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಆಕೆಯೇ ಅವನನ್ನ ಬಳಸಿಕೊಂಡು ಮನಸ್ಸೋ ಇಚ್ಛೆ ದುಡ್ಡನ್ನ ಪೀಕಿ ಅವನನ್ನ ನೇಣು ಬಿಗಿದುಕೊಳ್ಳುವ ಸ್ಥಿತಿಗೆ ತಂದು ಇಟ್ಟುಬಿಟ್ಲು. ಸ್ನೇಹಿತರೆ, ನಾನು ಮಾತಾಡ್ತಾ ಇರುವಂತಹ ವಿಚಾರ ಕರಾವಳಿ ಭಾಗದಲ್ಲಿ ಬೆಂಕಿ ಹತ್ತುಕೊಂಡು ಉರಿತಾ ಇದೆ. ಕರಾವಳಿ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಇದೊಂದು ದೊಡ್ಡ ಸುದ್ದಿ ಆಗ್ತಾ ಇದೆ, ಸಂಚಲನ ಆಗ್ತಾ ಇದೆ. ಆದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಗಂಡಿನ ಪರವಾಗಿ ಯಾವತ್ತೂ ಕೂಡ ಕ್ಯಾಂಪೇನ್ ಮಾಡಿಲ್ಲ, ಮಾಡೋದು ಇಲ್ಲ. ಇತಿಹಾಸ ತೆಗೆದು ನೋಡಿ, ಗಂಡಿಗೆ ಯಾವತ್ತಿದ್ರೂ ಕೂಡ ಅನ್ಯಾಯನೇ, ಹೆಣ್ಣಿಗೆ ಯಾವತ್ತಿದ್ರೂ ಕೂಡ ನ್ಯಾಯನೇ ಅನ್ನುವಂತಹ ಸ್ಥಿತಿಗೆ ನಮ್ಮ ದೇಶ ಬಂದು ತಲುಪ್ತದೆ. ಎಸ್ಪೆಷಲಿ ನಮ್ಮ ಕರಾವಳಿ ಭಾಗ ಆಗಿರೋದ್ರಿಂದ ನಾನು ಬಹಳ ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನ್ನ ರಾಜ್ಯದಲ್ಲಿ ಒಂದು ಗಂಡು ಒಂದು ಹೆಣ್ಣಿನಿಂದ ಅನ್ಯಾಯಕ್ಕೆ ಒಳಗಾಗಿ ನೇಣು ಬಿಗಿದುಕೊಂಡಿದ್ದಾನೆ, ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಸ್ನೇಹಿತರೆ, ಅವನ ಡೆತ್ ನೋಟ್ ಅನ್ನ ನೀವೆಲ್ಲರೂ ನೋಡಿರ್ತೀರಿ. ನೋಡಿಲ್ಲ ಅಂತಂದ್ರೂ ಕೂಡ ನಾನೊಂದ್ಸರಿ ಓದ್ತೀನಿ. ಆ ಡೆತ್ ನೋಟ್ ಓದಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ನೀವು ನಿಮ್ಮ ಮನಸ್ಸಿಗೆ ಬಂದಂಗೆ ಹೇಳ್ಬೋದು ಅಥವಾ ನಿಮ್ಮ ಇಷ್ಟ ಬಂದಂಗೆ ಕಮೆಂಟ್ ಮಾಡ್ಬೋದು. ಆದ್ರೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ನೀವು ಕಮೆಂಟ್ ಅಲ್ಲಿ ಬರೀಲೇಬೇಕು, ಆ ಗಂಡಿನ ಪರವಾಗಿ ನ್ಯಾಯವನ್ನ ಕೇಳಲೇಬೇಕು. ಸ್ನೇಹಿತರೆ, ಆ ವ್ಯಕ್ತಿಯ ಡೆತ್ ನೋಟ್ ಹೇಗಿದೆ ಅಂತಂದ್ರೆ, ಸ್ವಾಮಿ ಕೊರಗಜ್ಜನನ್ನ ನೆನೆದು ಮೊದಲಿಗೆ ಆ ಡೆತ್ ನೋಟ್ ಅನ್ನ ಸ್ಟಾರ್ಟ್ ಮಾಡ್ತಾನೆ. ನನ್ನ ಹೆಸರು ಅಭಿಷೇಕ್, ನಾನು ಗೌರ್ಮೆಂಟ್ ಲೇಡಿ ಗೋಸೆಫ್ ಹಾಸ್ಪಿಟಲ್ನಲ್ಲಿ ಬಯೋಮೆಡಿಕಲ್ ಟೆಕ್ನಿಷಿಯನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಊರು ನಿಟ್ಟೆ ಮೊಪ್ಪಾಡಿ. ನನ್ನ ಪಾಡಿಗೆ ನನ್ನ ಸಾವಿಗೆ ಕಾರಣ ಆದವರು ನಿರೀಕ್ಷಾ, ಅವರು LHG AN ವಾರ್ಡ್ನ ನರ್ಸ್ ಆಗಿದ್ದಾರೆ. ಅಂದ್ರೆ ಆ LGH ಏನ್ ಆಸ್ಪತ್ರೆ ಇದೆ ಅಲ್ಲಿಯ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳ ಊರು ಕಳಸಾದ ಬಿದ್ರೆ. ಮತ್ತು ರಾಕೇಶ, ಇನ್ನೊಬ್ಬ ತಸ್ಲೀಂ, ಊರು ಗುರುಪುರ ಕೈಕಂಬ. ಈ ಮೇಲಿನ 4 ಜನ ಹಾಗೂ ಇನ್ನಿತರರು ಸೇರಿ ಹಣಕ್ಕಾಗಿ ನನಗೆ ತುಂಬಾನೇ ಕಿರುಕುಳವನ್ನ ಮಾಡಿದ್ದಾರೆ ಮತ್ತು ಮಾಡುತ್ತಲೇ ಇದ್ದಾರೆ. ನಾನು ನೆಮ್ಮದಿಯಾಗಿ ಬದುಕಲು ಇವರುಗಳು ಬಿಡ್ತಾ ಇಲ್ಲ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ತುಂಬಾನೇ ಹಿಂಸೆಯನ್ನ ನೀಡಿದ್ದಾರೆ ಹಾಗೂ ಕೊಲೆ ಮಾಡಿ ನನ್ನನ್ನ ರೋಡಿನಲ್ಲಿ ಎಸೆಯುತ್ತಾರೆ ಎಂದು ಬೆದರಿಕೆಯನ್ನ ಹಾಕಿದ್ದಾರೆ. ನನ್ನ ರೂಮ್ಮೇಟ್ ತೇಜುಕುಮಾರ್ ಅವರ ತಂದೆ ತಾಯಿಗೆ ನಾನು ಇಲ್ಲಿಂದಲೇ ಒಂದು ಕ್ಷಮೆಯನ್ನ ಕೋರ್ತೇನೆ. ಆ ದಿನ ನಾನು ಮತ್ತು ನಿರೀಕ್ಷಾ ಹಾಗೂ ತೇಜು ಮತ್ತು ಆತನ ಗೆಳತಿ, ಅವನ ಗೆಳತಿ ನಮ್ಮ ಯಾವುದೋ ಒಂದು ರೂಮ್ಗೆ ಹೋಗಿದ್ದರು. ಆಗ ನಿರೀಕ್ಷಾ ಹಿಡನ್ ಕ್ಯಾಮ್ರಾದ ಮೂಲಕ ತೇಜುವಿನ ಅಶ್ಲೀಲ ಫೋಟೋಗಳನ್ನ ಕ್ಲಿಕ್ ಮಾಡಿ ಮತ್ತು ವಿಡಿಯೋವನ್ನ ಮಾಡಿ ಅದನ್ನ ಇಟ್ಟುಕೊಂಡು ತೇಜುವಿನ ಬಳಿ 5 ಲಕ್ಷ ಹಣವನ್ನ ಕೇಳಿದ್ಲು, ಬೇಡಿಕೆಯನ್ನ ಇಟ್ಟಿದ್ಲು. ಬಟ್ ತೇಜು ಅವರ ಮನೆ ಕಟ್ತಾ ಇದ್ರು. ಆ ಕಾರಣದಿಂದ ಅವನ ಹತ್ರ ಹಣ ಇಲ್ಲ ಅಂತ ನಿರೀಕ್ಷಾ ಬಳಿ ತೇಜು ಹೇಳಿದಾಗ, ಅಂಗಲಾಚಿದಾಗ ನನಗೆ ಎಲ್ಲಾ ವಿಷಯ ಗೊತ್ತಿದ್ರೂ ಕೂಡ ಏನೂ ಮಾಡಲು ಆಗಲಿಲ್ಲ. ಯಾಕೆಂತಂದ್ರೆ ನಿರೀಕ್ಷಾಳ ಜೊತೆ ನಾನು ಕೂಡ ರೂಮ್ಗೆ ಹೋಗಿದ್ದೆ. ಆ ರೂಮ್ನಲ್ಲಿ ತೆಗೆದಂತಹ ವಿಡಿಯೋ ಫೋಟೋಗಳು ಅದೇನಾದ್ರೂ ಹೊರಗಡೆ ಬರ್ಬೋದು ಅನ್ನುವಂತಹ ಭಯದಲ್ಲಿ ನಾನು ಯಾವುದನ್ನೂ ಕೂಡ ಅವನಿಗೆ ಮುಚ್ಚಿಡುವಂತಹ ಕೆಲಸವನ್ನ ಮಾಡಿ ಅವನಿಗೆ ಆ ದುಡ್ಡನ್ನ ಕೊಟ್ಟು ಬಿಡು ಅಂತ ಹೇಳಿದೆ. ಅದಾದ ನಂತರ 3-4 ದಿನಗಳಾದ ಮೇಲೆ ತೇಜು ಕಾಣೆ ಆಗೋದ. ಇವತ್ತಿನವರೆಗೂ ತೇಜು ಎಲ್ಲಿದ್ದಾನೆ ಅನ್ನುವಂತಹ ಒಂದು ಸಣ್ಣ ಮಾಹಿತಿ ಕೂಡ ನಮ್ಮ ಹತ್ರ ಇಲ್ಲ ಅನ್ನುವಂತಹ ವಿಚಾರವನ್ನ ಮೊದಲು 2 ಪ್ಯಾರಾಗ್ರಾಫ್ನಲ್ಲಿ ಬರೆದಿದ್ದಾನೆ. 2 ಪ್ಯಾರಾಗ್ರಾಫ್ನಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಅವನ ಮನಸ್ಸಿನಲ್ಲಿದ್ದಂತಹ ಎಲ್ಲಾ ನೋವನ್ನು ಕೂಡ ಹೊರಗೆ ಹಾಕ್ಬಿಟ್ಟಿದ್ದಾನೆ. ಇನ್ನ ನಿರೀಕ್ಷಾ ಮತ್ತು ಇವರ ತಂಡ ಕೆಲವು ಹುಡುಗಿಯರ ಬೆತ್ತಲೆ ಮತ್ತು ಡ್ರೆಸ್ ಚೇಂಜ್ ಮಾಡುವ ಫೋಟೋವನ್ನ ತೆಗೆದು ಅವರಿಗೆ ಗೊತ್ತಿಲ್ಲದೆ ಇಡನ್ ಕ್ಯಾಮ್ರಾದಲ್ಲಿ ತೆಗೆದು ಅದನ್ನ ತಸ್ಲೀಮ್ಗೆ ಸೆಂಡ್ ಮಾಡಿ ಅಲ್ಲಿಂದ ಅವನು ಹೊರದೇಶದ ಸ್ನೇಹಿತರಿಗೆ ದುಡ್ಡಿಗಾಗಿ ಕೊಡ್ತಾ ಇದ್ನಂತೆ. ಹೆಣ್ಣು ಮಕ್ಕಳ ಫೋಟೋವನ್ನ ಇವರು ವ್ಯಾಪಾರ ಮಾಡ್ಲಿಕ್ಕೆ ಇವರು ಬಳಸ್ತಾ ಇದ್ದಾರೆ ಅಂತಂದ್ರೆ ಈ ತಂಡ, ಅದು ನಿಜವೇ ಆದರೆ ಇವರಿಗೆ ಗಲ್ಲು ಶಿಕ್ಷೆಗಿಂತ ಯಾವ್ದಾದ್ರು ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಈ ಕಾನೂನು ವ್ಯವಸ್ಥೆ ಕೊಡಬೇಕು ಅಂತ ನಾನು ಮನವಿಯನ್ನ ಮಾಡ್ತೀನಿ ಅಷ್ಟೇ. ಮನವಿ ಅಷ್ಟೇ ಮಾಡೋಕ್ಕಾಗೋದು, ಬೇರೆ ಇನ್ನೇನ್ ನಮ್ಮ ಕೈಲಿಲ್ಲ. ಯಾಕೆ ನೋಡಿ, ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ಈ ದೇಶದಲ್ಲಿ ಬಹಳಷ್ಟು ಸಾರಿ ಹೇಗೆಲ್ಲ ಮಾತಾಡ್ತೀವಿ ಅಂತ ನಿಮಗ್ ಗೊತ್ತು. ಅದೇ ಒಬ್ಬ ಗಂಡಿಗೆ ಅನ್ಯಾಯ ಆದ್ರೆ ಅದೇ ರೀತಿಯ ಕ್ಯಾಂಪೇನ್ಗಳು ನಡೀತವ, ಸೋಷಿಯಲ್ ಮೀಡಿಯಾಗಳು ಟ್ರೆಂಡಲ್ಲಿ ಬರ್ತಾವ? ಇಲ್ಲ. ನ್ಯೂಸ್ ಚಾನೆಲ್ಗಳು ಒಂದು ದಿನ ಸುದ್ದಿ ಮಾಡ್ತವೆ, ಬಿಸಾಕ್ತವೆ, ಹೋಗ್ತವೆ. ಪೊಲೀಸ್ ಇಲಾಖೆ ಇದನ್ನ ನಾವು ಸೂಕ್ಷ್ಮವಾಗಿ ಪರಿಗಣಿಸ್ತೇವೆ, ತೀಕ್ಷ್ಣವಾದ ಕ್ರಮವನ್ನ ಕೈಗೊಳ್ತೇವೆ ಅನ್ನುವಂತಹ ವಿಚಾರಗಳನ್ನ ಹೇಳ್ತಾರೆ. ಅವರು ಕೂಡ ಅಲ್ಲಿಗೆ ಮುಚ್ಚಾಕ್ಬಿಡ್ತಾರೆ. ನೋಡಿ, ಈ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ನಿಮ್ಮ ಮನಸ್ಸಿನಲ್ಲಿರ್ಲಿ. ಇವತ್ತು ಅನ್ಯಾಯ ಆಗಿರೋದು ಒಂದು ಗಂಡಿಗೆ. ಆ ಅನ್ಯಾಯಕ್ಕೆ ನಾವೆಲ್ಲರೂ ಧ್ವನಿ ಜೋಡಿಸ್ಬೇಕು, ಆ ಅನ್ಯಾಯಕ್ಕೆ ನಮ್ಮ ಧ್ವನಿ ಗಟ್ಟಿಯಾಗಬೇಕು, ಆ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಮಾತಾಡಬೇಕು, ಆ ಅನ್ಯಾಯವನ್ನ ನಾವೆಲ್ಲರೂ ವಿರೋಧಿಸಬೇಕು. ಇಲ್ಲ ಅಂತಂದ್ರೆ ನಾಳೆ ನನ್ನ ಮನೆಯ ಗಂಡು ಮಕ್ಕಳಿಗಾಗ್ಬೋದು, ಇನ್ನೊಂದು ಮನೆಯ ಗಂಡು ಮಕ್ಕಳಾಗ್ಬೋದು. ನೀವೆಲ್ಲ ಯೋಚಿಸ್ತಾ ಇರ್ಬೋದು, ಅವನೇನ್ ಸಾಚಾ ಕೆಲಸ ಮಾಡಿಯಾನ, ಅವನು ಹೋಗಿ ಟ್ರ್ಯಾಪ್ ಆಗಿದ್ದಾನೆ, ಆ ಹುಡುಗಿ ಜೊತೆ ಮಲ್ಕೊಳಕ್ಕೋಸ್ಕರ ಇದೆಲ್ಲ ಮಾಡಿದ್ದಾನೆ ಅಂತ ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೋದು. ನೋಡ್ರಿ, ಏಜು, ಆ ಏಜಲ್ಲಿ ನೀವೇ ಆ ಏಜಲ್ಲಿದ್ದಾಗ ಇಂಥ ಒಂದು ಹೆಣ್ಣು ಮಗಳ ಸಂಪರ್ಕ ನಿಮ್ಗಾದ್ರೆ ಬಹುಶಃ ನೀವು ಆ ಕೆಲಸ ಮಾಡಿರ್ತಾ ಇದ್ರೇನೋ. ನಾನು ಅವ್ನು ಮಾಡ್ತಿರುವಂತಹ ಕೆಲಸ ಸರಿ ತಪ್ಪು ಅದ್ರ ಬಗ್ಗೆ ವಿಮರ್ಶೆಗೆ ನಾನು ಹೋಗೋದೇ ಇಲ್ಲ. ಯಾಕೆ ಅಂತಂದ್ರೆ ಆ ವಿಮರ್ಶೆ ಮಾಡಿ ಇವತ್ತು ಪ್ರಯೋಜನ ಏನಿಲ್ಲ. ಅವನಿಗೆ ಆಲ್ರೆಡಿ ಸತ್ತೋಗ್ಬಿಟ್ಟಿಯಾನೆ. ಅವನಿಗೀಗ ಬೇಕಾಗಿರುವಂತಹದ್ದು ಅವನ ಸಾವಿಗೆ ಆದಂತಹ ನ್ಯಾಯ. ಅವನು ಸಾವಿನಲ್ಲಿ ಆ ಡೆತ್ ನೋಟ್ನಲ್ಲಿ ಇನ್ನ ಹೋದ್ರೆ ಆ ಡೆತ್ ನೋಟ್ನ ನಾನು ಹಾಕುವಂತಹ ಪ್ರಯತ್ನ ಮಾಡ್ಬೋದು ಅಥವಾ ಮಾಡಬಾರ್ದು ನನಗೆ ಗೊತ್ತಿಲ್ಲ. ಆದ್ರೂ ನಾನು ಒಂದು ಡಾಕ್ಯುಮೆಂಟ್ ಮಾಡಿ ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ಆ ಲಿಂಕ್ ನೀವು ಕ್ಲಿಕ್ ಮಾಡಿ ನೋಡಿ.
ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ ರೀ, ಅವನ ದೇಹದಲ್ಲಿರುವಂತಹ ಅಂಗಾಂಗ ವೈಫಲ್ಯ ಆಗ್ಬಾರ್ದು ಅಥವಾ ಅಂಗಾಂಗಕ್ಕೆ ಡ್ಯಾಮೇಜ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಮಾತ್ರೆಗಳನ್ನ ಸೇವಿಸಿ ನಾನು ಸಾವನ್ನಪ್ಪಲ್ಲ, ನಾನು ನೇಣು ಬಿಗಿದ್ಕೊಂಡು ಸಾಯ್ತೀನಿ. ನನ್ನ ದೇಹದಲ್ಲಿ ಯಾವುದಾದ್ರೂ ಉಪಯೋಗವಾಗುವಂತಹ ಅಂಗಾಂಗಗಳಿದ್ದರೆ ಅದನ್ನ ನೀವು ದಾನ ಮಾಡ್ಬಿಡಿ ಎನ್ನುವಂತಹ, ಅಂದ್ರೆ ಸಾವಿನಲ್ಲಿ ಸಾರ್ಥಕತೆ ಮೆರೆಯುವಂತಹ ಕೆಲಸ. ಇನ್ನೊಂದು ಅಂಶ ಇದೆ ಆ ಡೆತ್ ನೋಟ್ನಲ್ಲಿ. ಆಕೆ ಸ್ಕೆಡ್ಯೂಲ್ ಕ್ಯಾಸ್ಟ್ ಅಥವಾ ಸ್ಕೆಡ್ಯೂಲ್ ಟ್ರೈಬ್ ಸಮುದಾಯಕ್ಕೆ ಸೇರಿದವಳು. ನಾವೇನ್ ಹೇಳ್ತೀವಿ ಅದನ್ನ ಪೊಲೀಸರು ಚಾಚು ತಪ್ಪದೆ ಬರ್ಕೊಂಡು ನಿನ್ನ ಮೇಲೆ ಒಳಗಾಗ್ತಾರೆ, ನಿನ್ನನ್ನೇ ಒಳಗಾಗ್ತಾರೆ. ನೀನ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ರೆ, ಓ ಕಂಪ್ಲೇಂಟ್ ಕೊಡು ಅಂತೇಳಿ ಬೆದರಿಸ್ತಾ ಇದ್ರಂತೆ. ಅವನನ್ನ ಗ್ಯಾಂಗು ಅವಾಗವಾಗ ಹಾಕೊಂಡು ಥಳಿಸ್ತಾ ಇದ್ರಂತೆ, ಹೊಡಿತಾ ಇದ್ರಂತೆ. ಎಲ್ಲೋ ಒಂದ್ ಕಡೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಬೇಕಾದ್ರೆ ಅವನ ಪ್ರೈವೇಟ್ ಪಾರ್ಟ್ಗೂ ಕೂಡ ಹೊದ್ದು ಅವನಿಗೆ ಎದುರಿಸಿದ್ರಂತೆ. ನೀನೇನಾದ್ರೂ ಇದ್ರ ಬಗ್ಗೆ ನೀನು ಮಾತಾಡಿದ್ರೆ, ಎಲ್ಲಾದ್ರೂ ನೀನ್ ಇದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ರೆ ನಿನ್ನ ಮೇಲೆ ರೇಪ್ ಕೇಸ್ ಹಾಕಿ ಒಳಗಾಕಿಸ್ತೀನಿ, ನಿನ್ನ ಜೀವನದಲ್ಲಿ ನೀನು ಎದ್ದೇಳಬಾರ್ದು, ಆ ರೀತಿ ಮಾಡ್ತೀನಿ. ನನಗೆ ಮಿಥುನ್ ರೈ ಗೊತ್ತು ಮತ್ತು ಒಂದಷ್ಟು ಜನ ಮುಖಂಡರುಗಳು ಗೊತ್ತು, ಅವ್ರಿಗೆ ಹೇಳಿ ನಿನ್ನನ್ನು ವಧಿಸ್ತೀನಿ, ನಿನ್ನ ಜೀವನವನ್ನ ಮುಗಿಸ್ತೀನಿ ಅಂತ ಎದುರಿಸ್ತಾ ಇದ್ರಂತೆ. ಯೋಚನೆ ಮಾಡಿ, ನಮ್ಮ ಮನೆ ಗಂಡು ಮಕ್ಳಿಗೆ ಈ ರೀತಿ ಆಗೋದ್ರೆ ಅಲ್ಲ ರೀ, ಗಂಡು ಸಮುದಾಯವಾಗಿ ನಾವೆಲ್ಲರೂ ಧ್ವನಿನೇ ಎತ್ತಾ ಇಲ್ವಲ್ಲ ಯಾಕೆ? ನಮ್ಗೇನು ಗಂಡಿಗೆ ಏನ್ ಬೇಕಾದ್ರೂ ಆಗ್ಲಿ ಹೆಣ್ಣಿಗೆ ಮಾತ್ರ ಸೇಫ್ ಆಗಿರ್ಬೇಕು ಈ ದೇಶದಲ್ಲಿ ಅನ್ನುವಂತಹ ಕಾನೂನು ಏನಾದ್ರೂ ಇದೆಯಾ? ಇತ್ತೇನೋ ಒಂದ್ ಕಾಲ ಹೆಣ್ಣಿಗೆ ಸೇಫ್ಟಿ ಬೇಕು, ಹೆಣ್ಣಿಗೆ ಸೇಫ್ಟಿ ಇಲ್ಲ, ಹೆಣ್ಣಿಗೆ ರಕ್ಷಣೆ ಇಲ್ಲ, ಗಂಡಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಈ ಹೆಣ್ಣಿಗೆ ಎಲ್ಲಿಂದ ಕೊಡ್ತೀವಿ ನಾವು ಈ ದೇಶದಲ್ಲಿ? ಈಗ ಪೊಲೀಸರು ಅದಕ್ಕೇನೋ ಲವ್ ಕೇಸ್ ಅಂದ್ಬಿಟ್ಟು ಏನೋ ಟರ್ನ್ ಕೊಡ್ತಾ ಇದಾರಂತೆ. ದಯವಿಟ್ಟು ಬೇಡ, ಅವ್ನ ಡೆತ್ ನೋಟ್ ಒಂದ್ ಸ್ವಲ್ಪ ಪರಿಗಣಿಸಿ, ಸೀರಿಯಸ್ ಆಗಿ ತಗೊಳ್ಳಿ, ಅದರಿಂದ ತನಿಖೆ ಮಾಡಿ. ತನಿಖೆ ಹೇಗಿರಬೇಕು ಅಂತಂದ್ರೆ ಈ ಜಾಲ ಇದೆಯಾ ಅಂತ ಅನುಮಾನ ಬರ್ತಾ ಇದೆ ಅಂತೆ. ಈ ರೀತಿಯ ಹೆಣ್ಣು ಮಕ್ಕಳು ರಾಕ್ಷಸಿಯರ ರೂಪವನ್ನ ಧರಿಸಿ ಪ್ರಪಂಚದಲ್ಲಿ ಓಡಾಡ್ತಾ ಇದಾರೆ ಅನ್ನುವಂಥ ಅನುಮಾನಗಳು ದಟ್ಟವಾಗಿ ಕಾಣ್ತಾ ಇದೆ. ನೋಡ್ರಿ, ಅವ್ನು ಸಾಯ್ಬೇಕಾದ್ರೆ ಯಾಕ್ರಿ ಸುಳ್ಳಿನ ಡೆತ್ ನೋಟ್ ಬರ್ದಿಟ್ಟು ಸಾಯ್ತಾನೆ? 3-4 ಲಕ್ಷ ರೂಪಾಯಿ ಈಗ ಆಲ್ರೆಡಿ ದುಡ್ಡು ಪೆಕ್ಬಿಟ್ಟಿಯಾರಂತೆ. 20 ಲಕ್ಷ ರೂಪಾಯಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ಬಿಡು, ನಿನ್ ತಂಟೆಗೆ ಬರಲ್ಲ ಅಂತಾರಂತೆ. ಅಂದ್ರೆ ಯಾವ ಮಟ್ಟದ ಹಣದ ಲಾಲಸೆ ಅವಳಿಗಿರ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಆಯ್ತು, ಅವಳು ಹಣದ ಲಾಲಸೆಯಿಂದ ಇದನ್ನ ಮಾಡಿದ್ದಾಳೆ ಅಂತಂದ್ರೆ ಅದು ಸರಿನಾ? ಇವನು ದೇಹದ ಸುಖಕ್ಕೋಸ್ಕರ, ದೈಹಿಕ ಸುಖಕ್ಕೋಸ್ಕರ ಅವಳ ಜೊತೆ ಇದ್ದ ಅನ್ನೋ ಕಾರಣಕ್ಕೆ ಇವನು ಸಾಯ್ಬೇಕಾ? ಈ ದೇಶದಲ್ಲಿ ಕಾನೂನು ಇಲ್ವಾ? ಈ ದೇಶದಲ್ಲಿ ಕಾನೂನು ಇದೇ ಹೇಳುತ್ತಾ? ಅಂದ್ರೆ ಮಹಿಳಾ ಪರವಾಗಿರುವಂತಹ ಕೆಲವೊಂದಷ್ಟು ಕಾನೂನುಗಳನ್ನ ದುರುಪಯೋಗ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇನ್ನು ಅಟ್ರಾಸಿಟಿ ಕೇಸ್ ಅವ್ರು ಹೇಳದಂಗೆ SC ST ಈ ಎರಡು ಸಮುದಾಯವನ್ನ, ಆ ಒಂದು ಸಮುದಾಯಕ್ಕೆ ಸೇರಿದಂತಹ ಜನ ಅಟ್ರಾಸಿಟಿ ಅನ್ನುವಂತಹ ಕಾನೂನನ್ನು ಕೂಡ ಕೆಲವೊಂದಷ್ಟು ಜನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಂತಹ ಕಾರಣದಿಂದ ಈ ರೀತಿ ಪ್ರಕರಣಗಳಾಗ್ತವೆ. ಒಂದು ಜೀವ ಹೊಟ್ಟೋಯ್ತಲ್ಲ, ಆ ತಂದೆ ತಾಯಿಗೆ ನಾವು ವಾಪಸ್ ತಂದು ಕೊಡಕ್ಕಾಗುತ್ತಾ? ಇಲ್ಲ. ಆದ್ರೆ ಆ ವ್ಯಕ್ತಿಯ ಪರವಾಗಿ ಕ್ಯಾಂಪೇನ್ ಅನ್ನು ನಾವು ಮಾಡ್ಬೋದು. Justice for Abhishek ಅನ್ನುವಂತಹ ಕ್ಯಾಂಪೇನ್ ಅನ್ನು ಎಲ್ಲರೂ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬೇಡದೇ ಇರೋದಕ್ಕೆಲ್ಲ ಕ್ಯಾಂಪೇನ್ ಮಾಡ್ತೀರಿ. ಯಾವ್ದೋ ಒಂದು ಹೆಣ್ಣು ಮಗು ಯಾವ್ದೋ ಒಂದು ರೀತಿಯ ರೀಲ್ಸ್ ಅನ್ನು ಮಾಡ್ಬಿಟ್ರೆ ಅದನ್ನ ವೈರಲ್ ಮಾಡಾಕ್ಬಿಡ್ತೀರಿ. ಮಾಡಿ, ಹುಡುಗನ ಒಂದು ಕ್ಯಾಂಪೇನ್ ಮಾಡಿ, ರಾಜ್ಯಾದ್ಯಂತ ಕ್ಯಾಂಪೇನ್ ಮಾಡಿ, ನ್ಯಾಯ ದೊರಕಿಸುವಂತ ಕೆಲಸ ಮಾಡಿ.
ಸುಮ್ಮನೆ ಸುಳ್ಳು ಸುಳ್ಳನ್ನ ಅಥವಾ ಬೇಡದೇ ಇರುವಂತಹ ವಿಚಾರವನ್ನ ಕ್ಯಾಂಪೇನ್ ಮಾಡೋರು ನಾವು. ಒಬ್ಬ ಗಂಡು ಮಗಂಗೆ ಅನ್ಯಾಯ ಆಗಿದೆ, ಹನಿ ಟ್ರ್ಯಾಪ್ ಆಗೋಕ್ಕೋಸ್ಕರ ಹೋಗಿ ಅವ್ನ ಪ್ರಾಣವನ್ನ ಕಳ್ಕೊಂಡಿಯಾನೆ, ಹನಿ ಟ್ರ್ಯಾಪ್ ಆಗಿ ಪ್ರಾಣವನ್ನ ಕಳ್ಕೊಂಡಿಯಾನೆ. ಇದ್ರ ಬಗ್ಗೆ ಯಾರಾದ್ರೂ ಮಾತಾಡ್ಬೇಕಲ್ಲ, ಯಾರು ಮಾತಾಡ್ತಾ ಇಲ್ವಲ್ಲ? ಎಲ್ಲೋಗಿದಾರಪ್ಪ ಮಹಿಳಾ ಪರ ಹೋರಾಟಗಾರರು, ಮಹಿಳಾ ಆಯೋಗ ಎಲ್ಲೋಯ್ತು? ಇಂತಹ ರಾಕ್ಷಸಿಯರನ್ನು ನೋಡಿ ಮಹಿಳಾ ಆಯೋಗ, ಇಂತಹ ರಾಕ್ಷಸಿಯರಿಗೂ ಶಿಕ್ಷೆ ಕೊಡ್ಸೋಂತ ಕೆಲಸವನ್ನು ಮಾಡಿ. ಸುಮ್ಮನೆ ಬೇಕಾಬಿಟ್ಟಿ ಯಾವ್ದೋ ಹುಡ್ಗ ಏನೋ ಒಂದ್ ಮಾಡ್ದ ಅಂತಿದ್ದಂಗೆ ಅವನ್ನ ತೆಗೆದು ವಿರೋಧಿಸ್ತೀವಲ್ವ ನಾವು, ಅವನು ವಿರೋಧಿಸ್ತೀವಿ ತಾನೆ. ಯಾರೋ ಒಬ್ಬ ಹುಡುಗ ಕೆಟ್ಟ ಕೆಲಸ ಮಾಡಿದಾಗ ಅವನು ವಿರೋಧಿಸ್ತೀವಿ ಅಂದಾಗ, ಅದೇ ರೀತಿಯಲ್ಲಿ ಈ ಹೆಣ್ಣು ಮಗುವಿಂದ ಆ ಗಂಡು ಮಗುವಿಗೆ ಅನ್ಯಾಯ ಆಗಿದೆ. ಸೊ ಇಂತಹ ರಾಕ್ಷಸಿಯರು ಈ ದೇಶದಲ್ಲಿ ಬದುಕಬೇಕಾ, ಈ ರಾಜ್ಯದಲ್ಲಿ ಬದುಕಬೇಕಾ? ನಾನು ಹೇಳ್ತಾ ಇದ್ನಲ್ಲ, ಗಲ್ಲು ಶಿಕ್ಷೆಗಿಂತ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಇವ್ರಿಗೆ ವಿಧಿಸಬೇಕು. ಆ ಕುಟುಂಬ ಏನ್ ಕನ್ಸ್ಕೊಂಡಿತ್ತೋ ಏನೋ ಆ ಮಗುನ ನಂಬ್ಕೊಂಡು, ಆ ಮಗ ನನ್ ಸಾಕ್ತಾನೆ ಅಂತನೋ, ಆ ಮಗದಿಂದ ನನಗೆ ಬರ್ತಾ ಇರುವಂತಹ ಸಂಬಳದಲ್ಲಿ ಏನೋ ಒಂದು ಪಾಲ್ ಸಿಗುತ್ತೆ ಅಂತನೋ, ಅಥವಾ ಅನುಕೂಲಸ್ಥರಾಗಿದ್ರೆ ಆ ನನ್ನ ಮಗ ಬೆಳೀತಾ ಇದ್ದಾನಲ್ಲ ಅನ್ನುವಂತಹ ಖುಷಿ ಇತ್ತೋ ಏನೋ, ಆ ಖುಷಿನೂ ಕಿತ್ಕೊಬಿಟ್ವಲ್ಲ. ನಾನು ನೋಡಿ, ಅವ್ನು ಮಾಡ್ತಿರುವುದು ಸರಿ ತಪ್ಪಿನ ವಿಚಾರ ನಾನು ಮಾತಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ಅವ್ನು ಸತ್ತೋಗಿದ್ದಾನೀಗ. ಅವನು ಮನಸ್ಸಿನಲ್ಲಿದ್ದಂತಹ ಲಾಲಸೆ, ಆಸೆ, ದೈಹಿಕ ಸುಖಕ್ಕೋಸ್ಕರ ಏನೋ ಒಂದು ದಾರಿ ತಪ್ಪುಟ ಸರಿ, ದಾರಿ ತಪ್ಪಿದಕ್ಕೋಸ್ಕರ ಅವನು ನೇಣು ಬಿಗಿದ್ಕೊಂಡಿದ್ ಸರಿ ಅಂತನಾ ನಿಮ್ ವಾದ? ಬಹಳಷ್ಟು ಜನ ಕಮೆಂಟ್ಗಳನ್ನ ನೋಡಿದೆ ಬೇರೆ ನ್ಯೂಸ್ ಪೋಸ್ಟ್ಗಳಲ್ಲಿ ಇದು ವಿಚಾರಗಳು ಬಂದಾಗ, ಅವನೇನ್ ಸಾಚ ಅಲ್ಲ ಬಿಡಿ, ಅವನ್ ಯಾಕೆ ಹೋಗಿದ್ದ ಅವಳಿಂದೆ, ಹೋಗಿದ್ದ ಒಟ್ಟೋದ, ಈಗ ದೇಹನೇ ಬಿಟ್ಟು ಹೊಟ್ಟೋದ್ನಲ್ಲ, ಏನ್ ಮಾಡೋದು ಈಗ? ಕ್ಯಾಂಪೇನ್ ನಡಿಬೇಕು, ಅವನಿಗೆ ನ್ಯಾಯ ಸಿಗಬೇಕು. ಅವನಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಈ ಗ್ಯಾಂಗ್ ಏನಿದೆ, ಈ ಗ್ಯಾಂಗ್ ಎಕ್ಸ್ಪೋಸ್ ಆಗ್ಬೇಕು ಸಮಾಜದ ಮುಂದೆ. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಇದೆ. ಈ ಸಮಾಜನ ನಾವು ತಿದ್ದು ತೀಡ್ಬೇಕಾಗಿರುವಂಥದ್ದೇನು ಉಳ್ದೇ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲ ಮಿತಿ ಮೀರೋಗಿದೆ ಈ ದೇಶದಲ್ಲಿ. ಇವತ್ತು ಗಂಡು ಕೂಡ ಸೇಫ್ಟಿಯನ್ನ ಕೇಳ್ತಾ ಇದ್ದಾನೆ, ನನಗೆ ಸೇಫ್ಟಿಯನ್ನು ಕೊಡಿ ಅಂತ ಬೇಡ್ಕೊಳ್ತಾ ಇದ್ದಾನೆ ಅಂತಂದ್ರೆ ನನ್ನ ಸಮಾಜದ ದಿಕ್ಕನ್ನ ನೀವು ಯೋಚನೆ ಮಾಡಿ, ನನ್ನ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ. ಬಹಳ ಬೇಜಾರಿಂದ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತಿನ ಪರಿಸ್ಥಿತಿ ಇನ್ನ ಮುಂದಕ್ಕೆ ರಿಪೀಟ್ ಆಗಬಾರ್ದು ಅನ್ನುವ ಉದ್ದೇಶದಿಂದ ಅಷ್ಟೇ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ಬರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.